ಎಷ್ಟನೇ ತರಗತಿಯಪ್ಪ ನೀನು?
ಒಂದನೇ ಟೀಚರ್.
ನಿನ್ನ ಹೆಸರು?
ಸಿದ್ಧಾರ್ಥ ಟೀಚರ್.
ಹಾಂ.
ಸಿದ್ಧಾರ್ಥ.
ಹ್ಞೂ. ಐ ಬರ್ತಾವ, ರಗಸದ ಬರೀಲಕ್ಕೆ ಬರ್ತಾವಿಲ್ಲ? ಯಾಕೆ ಬರಲ್ಲ? ಹಾಂ, ಜೋರು ಮಾತಾಡಬೇಕು.
ಬರ್ತಾವ ಟೀಚರ್.
ಬರ್ತಾವಿಲ್ಲ? ಮತ್ತು ಅವು ಹಾಕಿ ಕೊಡೋಣ ಬ್ಯಾಡ್ರಿ ನನಗೆ, ನಮ್ಮ ಮನ್ಯಾಗ ಬೈತಾರ್ರಿ, ಬರೇ ಅ ಈ ಹಾಕಂತೀಯಲ್ಲ, ಯಾಕೆ ಸಿದ್ದು?
ಟೀಚರ್, ನಮ್ಮ ಮನ್ಯಾಗ ಐತಲ್ಲ ಟೀಚರ್.
ಹ್ಞೂ ಹ್ಞೂ ಏನು ನಿಮ್ಮ ಮನ್ಯಾಗೇನು?
ಬರಲ್ಲ, ಬರೀತಾರೆ ಟೀಚರ್.
ಅವು ಹಾಕನ ಬೈತಾರ? ಯಾಕೆ ಮುಂದಿನ ಅಕ್ಷರ ಕಲಿಬೇಡ ಅಂತಾರ ಮನ್ಯಾಗ? ಹಾಂ, ಅಳಬಾರ್ದು. ಹೇಳು, ಏನಂತ ಬೈತಾರ? ಇಲ್ಲಿ ನೋಡು ಸಿದ್ದುಗ, ಅಳತಿ ಯಾಕೆ? ಇಲ್ಲಿ ನೋಡು. ಹ್ಞೂ, ನೀ ಶಾಣೆ ಆಗ್ಬೇಕಿಲ್ಲ? ಮುಂದೆ ಕಲಿತಿಲ್ಲ ಶಾಲಿ? ಕಲ್ತು ಏನಾಗ್ಬೇಕಂತೀಯಪ್ಪ?
ಸರಿ, ಸೀದಾ ನಿಂದ್ರು, ಸೀದಾ ನಿಂದ್ರು.
ಇಲ್ಲಿ ನೋಡಿ, ಸರಿಯಾಗಿ ನೋಡು.
ಹಾಂ.
ಕಲ್ತು ಏನಾಗ್ಬೇಕಂತೀಳಿ ನೀ ಶಾ ಆ ನೋಡು ಮತ್ತೆ
ಡಾಕ್ಟ್ರೆ.
ಹ್ಞೂ,
ಡಾಕ್ಟ್ರ್ ಆಗ್ತೀಯಿಲ್ಲ? ನೀ ಗುಡ್ ಬಾಯ್ ಆಗ್ಬೇಕಿಲ್ಲ?
ಸರಿ.
ಅಳಬಾರ್ದು. ಇಲ್ಲ ನೋಡು, ನನ್ನ ಸರಿಯಾಗಿ ನೋಡು, ಕೈ ಕಟ್, ಹಾಗೆಲ್ಲ ಅಳಬಾರ್ದು.
ಸೀದಾ ಕೈ ಕಟ್, ಕೈ ಕಟ್, ಕೈ ಕಟ್.
ಮತ್ತು ನೀ ಡಾಕ್ಟ್ರ್ ಆಗ್ಬೇಕಾಯ್ತಂದ್ರೆ ಈಗ ಶಾಲೆ ಸರಿಯಾಗಿ ಬರಬೇಕಿಲ್ಲ? ಮತ್ತು ಅಳತಿ ಯಾಕೆ? ಶಾಲೆ ಬರಾಕ ಬೇಜಾರಾಗ್ತದನ? ಇಲ್ಲಿಲ್ಲ. ಮತ್ತು ಅಳುವುದು ಯಾಕೆ? ಆ
ಮನೆಗೆ ಹೊಡ್ತಾನೆ ಟೀಚರ್, ಅದಕ್ಕೆ ಬರ.
ಶಿವಮಮ್ಮ
ಹ್ಞೂ ಟೀಚರ್, ಬರಲಿಕ್ಕ.
ಬರೀಲಿಕ್ಕೆ ಹೊಡಿತಾರ, ಮತ್ತು ನೀ ಬರಿಬೇಕಿಲ್ಲ? ನೀ ಬರಿಬೇಕಿಲ್ಲ? ಮತ್ತು ಬರೀಲಿಲ್ಲ ಅಂದ್ರೆ ಯಾರಾದ್ರೂ ಮನ್ಯಾಗ ಬೈತಾರಿಲ್ಲ? ಹೌದಿಲ್ಲ? ನೀ ಬರಿಬೇಕಿಲ್ಲ? ಮತ್ತು ಬರೀ ಶಾಣೆ ಆಗ್ಬೇಕಾಯ್ತಂದ್ರ ಸರಿಯಾಗಿ ಓದ್ಬೇಕು, ಒಟ್ಟೆ ಅಳಬಾರ್ದು. ಈಗ ಟೀಚರ್ ಏನು ಹಾಕಿ? ಆ
A teacher, A.
ಹಾಂ, ಓದು ನೋಡೋಣ ನೀವು ಏನು.
A A A A A A.
Very good. ಇವು ಓದು ನೋಡೋಣ.
ಇವು
ರ ಗ ಸ the.
ಕೈ ಇಡು ಮ್ಯಾಲ.
ಇಲ್ಲಿ ಕೈ ಹಿಡಿದ್ರ ಎಲ್ಲಿದ?
ರ ಗ ಸ the the a.
Very good. ಮತ್ತು ಓದ್ತೀಯಲ್ಲ, ಅಳಬಾರ್ದು. ಆ ಅಳುದಿಲ್ಲಿಲ್ಲ?
ಅವ್ರ ಅವನ್.
ಮತ್ತು ನಿಮ್ಮ ತಮ್ಮ ಎಲ್ಲದಾನ?
ಊರಲ್ಲಿ ಟೀಚರ್.
ಆರಾಮದಾನಿಲ್ಲ? ಮತ್ತು ಮೊನ್ನೆ ಏನೋ ಅಲ್ಲಕತ್ತಿದ್ದೆಲ್ಲ,
ಟೀಚರ್, ಉಣಿಸ್ತೀನಿ, ಬಡಿಸ್ತೀನಿ ಟೀಚರ್. ಎಲ್ಲ ಹೋಗ್ಬಿಟ್ಟ ಟೀಚರ್ ಮನ್ಯಾಗ. ಊರು ಅವತ್ತಿದ್ರು ಟೀಚರ್, ಮನೆ ಊರು ಟೀಚರ್.
ಊರಿಗೆ ಹೋಗ್ಯಾರ? ನೀನು ಒಬ್ಬನೇ ಬಿಟ್ಟು ಹೋಗ್ಯಾರ? ಮತ್ತು ನೀವು ಒಬ್ಬನೇ ಇದಿ, ಮತ್ತು ಊಟ ಹೆಂಗೆ ಮಾಡ್ತಿ? ಆಯದನತ್ತಲ್ಲ ಅಜ್ಜಿ.
ಟೀಚರ್.
ಮತ್ತು ಅಜ್ಜಿ ಅದಾರ, ಯಾರೂ ಇಲ್ಲ ಅಂತ ಹೇಳ್ತೀಯಲ್ಲ ಸಿದ್ದು. ಆ ಟಿ ವಿ ನೋಡ್ತೀಯನ್ ಮನ್ಯಾಗ?
ಟೀಚರ್.
ಮತ್ತು ಅಭ್ಯಾಸ ಮಾಡ್ಲಾರ್ದೆ ಟಿ ವಿ ನೋಡ್ತಿ?
ಮಾಡ್ತೀನಿ ಟೀಚರ್.
ಹಾಂ, ಕಣ್ ತಿಕ್ಬಾರ್ದು.
ಒಂದನ್ನ ಟೀಚರ್.
ಆ
ಒಂದರ ನೋಡ್ತೀನಿ ಟೀಚರ್, ಒಂದರ ಬರೀತೀನಿ, ಒಂದರ ನೋಡ್ತೀನಿ ರೀ.
ಮತ್ತು ನೀ ಅಳಬಾರ್ದು, ಶಾಣೆ ಆಗ್ಬೇಕಿಲ್ಲ? ನೀ ಡಾಕ್ಟ್ರ್ ಆಗ್ಬೇಕಿಲ್ಲ? ಹಾಂ, ಮತ್ತು ಡಾಕ್ಟ್ರ್ ಆದ್ರೆ ಅಳಬಾರ್ದು. ನೀ ಗುಡ್ ಬಾಯ್ ಆಗ್ಬೇಕಿಲ್ಲ? ಹೇಳಿದ್ದೆಲ್ಲ ಕೇಳ್ತಿಲ್ಲ? ಹಾಂ, ಅಳಬಾರ್ದು, ಅಳಬಾರ್ದು. ಆ ಕಣ್ಣೀರು ಒರೆಸ್ಕೋ. ಅಳುದಿಲ್ಲಿಲ್ಲ? ಮತ್ತು ಅತ್ತೆ ಅಂದ್ರೆ ಏನು ಮಾಡಂದೆಪ್ಪ ನಾಳೆಯಿಂದ? ಆ ಅಳುದಿಲ್ಲಿಲ್ಲ? ನೀ ಅತ್ತೆ ಅಂದ್ರೆ ಏನು ಮಾಡಂದೆ ಹೇಳು. ಆ
ಹೊಡಿತಾರೆ ಮನ್ಯಾಗ.
ಎದಕ್ಕೆ ಹೊಡಿತಾರೆ? ನೀ ಹೋಮ್ವರ್ಕ್ ಮಾಡ್ಕೊಂಡು ಬರಲಿಲ್ಲ ಅಂದ್ರೆ ಹೊಡಿತಾರಿಲ್ಲ? ಮತ್ತು ನೀ ಹೋಮ್ವರ್ಕ್ ಮಾಡಿದೆ ಅಂದ್ರೆ ಹೊಡಿಲಿಲ್ಲ. ನೀನೇ ಅಭ್ಯಾಸ ಮಾಡಿದೆ ಅಂದ್ರೆ ಹೊಡಿತಾರ ಯಾರೇ? ಅದಕ್ಕೆ ಅಳಬಾರ್ದು, ಸರಿಯಾಗಿ ಹೋಗಿ ಇವೆಲ್ಲ ಹಾಕಿ ಕೊಟ್ಟಿದ್ದು ಮಾಡಬೇಕು.
ಟೀಚರ್, ನನ್ನ ಹೆಸರು ಸಿದ್ಧಾರ್ಥ ರೀ. ನಾ ಸಾಲಿ ಬರಕ್ಕೆ ಖುಷಿ ರೀ ಟೀಚರ್. ಎಲ್ಲರೂ ಸಾಲ್ಯಾಗ ಓದಿಸ್ತಾರೆ, ಬರಿತೀನಿ ರೀ. ಮತ್ತು ಟೀಚರ್ ಕೈಲೇ ಹೇಳ್ಸೋತೀನಿ ರೀ.
ಹಾಂ.
ಮತ್ತು ಓದುತ್ತೀನಿ ರೀ. ಸಾಲ್ಯಾಗ ಎಲ್ಲರೂ ಓದುತ್ತಾರೆ ರೀ.
ಹಾಂ.
ಮತ್ತು ನಮ್ಮ ಮನ್ಯಾಗ ಹ್ಞೂ ಟೀಚರ್, ಬರ್ತೀವಿ ರೀ.
ಒಂದೆರಡು ಬರೀಲಕ್ಕೆ ಬರ್ತಾವಪ್ಪ? ಹಾಂ ಹಾಂ.
ಅದಕ್ಕೆ ರೀ ನಮ್ಮ ಶೀಮವ್ವ ಏನೋ ಖುಷಿ ಪಡಿಸ್ತಾರೆ ರೀ ಮನ್ಯಾಗ ರೀ.
ಹೌದಿಲ್ಲ? ಹೌದಿಲ್ಲ?
ಹ್ಞೂ ಟೀಚರ್.
ಹಾಂ, ಮೊದಲು ನನಗೆ ಸಾಲಿಗೆ ಬರಾಗ ಅಳು ಬರ್ತದ್ರಿ, ನಮ್ಮ ಮನೆಗೆ ಯಾರೂ ಇಲ್ಲ.
ಎಲ್ಲಿ ಟೀಚರ್, ಹಂಗೆ ಅನ್ನಲ್ರಿ ನಾ.
ಖುಷಿ ಆಗ್ತದಿಲ್ಲ?
ಹ್ಞೂ ಟೀಚರ್.
ಶಾಲಿಗೆ ಬರಕ್ಕೆ ಯಾಕೆ ಖುಷಿಯಪ್ಪ?
ಟೀಚರ್ ಐತಲ್ರಿ, ನನಗೆ ತುಂಬ ಇಷ್ಟ ರೀ ಶಾಲೆ ಬರಾಕ್ರಿ.
ಹೌದಿಲ್ಲ? Very good. ಮತ್ತು?
ಮತ್ತು ಟೀಚರ್, ನಾನು ಟೀಚರ್ಗೆ ತುಂಬ ಇಷ್ಟಪಟ್ಟೀನಿ ರೀ.
ಹಾಂ.
ಅದಕ್ಕೆ ರೀ ಏನೇನು ಹಾಕೊಡ್ತಾನ್ರಿ ಅದನ್ನ ಬರೀತೀನಿ ಟೀಚರ್.
ಹಾಂ, ಮತ್ತು ಶಾಲೆಗೆ ಏನೇನು ಕೊಡ್ತಾರೆ ನಿನಗಿಲ್ಲಿ?
ಶೇಂಗಾ ಚಕ್ಕಿ, ಊಟ ಮತ್ತು ಅನ್ನ ಸಾರ, ತತ್ತಿ ಕೊಡ್ತಾರ್ರಿ.
ಹಾಂ ಹಾಂ ಹಾಂ.
ಮತ್ತು ಏನಿಲ್ಲ ರೀ.
ಹೌದಿಲ್ಲ?
ಹ್ಞೂ ಟೀಚರ್.
ಹ್ಞೂ. ನೀ ಹಿಂಗೆ ಶಾಲ್ಯಾಗ ಫಸ್ಟ್ ಎಲ್ಲ ಬರ್ಕೋತ ಹೋದೆ ಅಂದ್ರೆ ಮತ್ತೆ ನಿನಗೆ ಏನು ಕೊಡ್ತದ? ನೋಟ್ಬುಕ್ಕ ಪೆನ್ನನ್ನು ಕೊಡ್ತದ.
ಹ್ಞೂ ಟೀಚರ್.
ಹೌದಿಲ್ಲ? ಈಗ ಕೊಟ್ಟಿನಿಲ್ಲ ಇನ್ನೇ?
ಹ್ಞೂ ಹ್ಞೂ ಪೆನ್ ಕೊಡ್ತೀರಿ.
ಏನು ಕೊಟ್ಟೀನಿ? ಹಾಂ.
ಅವು ಬುಕ್ ಅದಾವಲ್ರಿ, ಹೊಸ ಬುಕ್ ಅವು ಅವತ್ತು ಕೊಟ್ಟಿಲ್ಲಲ್ರಿ.
ಹಾಂ.
ಒಂದು ಒಂದನೇತೆ ಬುಕ್ಕ, ಎರಡನೇತೆ ಬುಕ್ ಅವ್ರು ಕೊಟ್ಟಿದ್ರಲ್ರಿ, ಅವೇ ರೀ.
ಹಾಂ, ಹೌದಿಲ್ಲ?
ಹ್ಞೂ.
ಹ್ಞೂ ಹ್ಞೂ ಯೂನಿಫಾರ್ಮ್ ಎಲ್ಲ ಸರಿಯಾಗಿ ಹೊಲಿಸಿ ಇಲ್ಲ?
ಹ್ಞೂ ರೀ ಟೀಚರ್.
ಹಾಂ, ಎ ಬಿ ಸಿ ಡಿ ಬರ್ತಾವೆ?
ಹ್ಞೂ teacher.
ಓದು ನೋಡೋಣ.
A B C D E F G I J K H I J K L N O P L N O P Q R S T U V W X Y Z.
H H I H L M N Very good. ನೋಡು, ಎಲ್ಲ ಓದೋದು ಬರೀದು ಎಲ್ಲ ಮಾಡಕ್ಕೆ ಬರ್ತದೆ. ಯಾವ್ದಾರ ಒಂದು ಹಾಡು ಹಾಡಕ್ಕೆ ಬರ್ತದೆ?
Teacher, ಇಲ್ಲ ಟೀಚರ್.
ಸಣ್ಣದು ಸ್ಕೂಲ್ನಾಗ ಟೀಚರ್ ಕಲ್ಸ್ಯಾರಲ್ಲ ಅದು. ಹಾಂ, ಯಾವ್ದಾರ ಸಣ್ಣದು ಒಂದು ಹಾಡು.
ಅದು ಟೀಚರ್ ಬರಲ್ರಿ. ಟೀಚರ್ ಬರಲ್ಲ ಟೀಚರ್.
ಟೀಚರ್ ನಲಿ ಕಲಿ ರೂಮ್ನಾಗ ಒಂದು ಸಣ್ಣದು ಹಾಡ ಕಲ್ಸಿಲ್ಲ?
ಹ್ಞೂ ಟೀಚರ್, ಅದು ಗೊತ್ತಿಲ್ಲ ರೀ ನನಗೆ.
ಯಾವ್ದು ಕಲ್ಸ್ಯಾರ ಹೇಳು ನೋಡೋಣ ಸ್ವಲ್ಪ, ಸಣ್ಣದು ಯಾವ್ದು ಕಲ್ಸ್ಯಾರ?
ಟೀಚರ್, ಯಾವುದೂ ಇಲ್ಲ ಟೀಚರ್. ಹಾಕ್ಯಾರ ನನ್ಗೆ, ನಾ ಅದನ್ನ ಒಂದಕ್ಕೆ ಒಯ್ದೀನಿ ರೀ, ನಂಗೆ ಗೊತ್ತೇ ಇಲ್ಲ.
ಹುಡುಗರು ನೋಡಿ ಕಲಿಬೇಕಪ್ಪ. ಇನ್ನು ಒಟ್ಟು ಶಾಲೆದು ಬಿಡೋದಿಲ್ಲ?
ಬಿಡಲ್ರಿ.
ಹಾಂ, ಶಾಲೆ ಕಲ್ತು ಏನಾಗ್ಬೇಕಂತ ಮಾಡಿಯಪ್ಪ?
ಡಾಕ್ಟ್ರಿ teacher.
Very good. Doctor ಆಗ್ತಾ ಇಲ್ಲ?
ಹ್ಞೂ ಟೀಚರ್.
ವೆರಿ ಗುಡ್. ಹ್ಞೂ.